ಸರ್ ನನ್ನ ಹೆಸರು ಸೋಮಶೇಖರ್ ಅಂತ ಈಗ ಲಾಸ್ಟ್ ಒಂದು ಐದು ವರ್ಷದಿಂದ ಇಲ್ಲಿ ಬಸವನಪುರದ ವಿಜಯನಗರ ಪೋಸ್ಟ್ ಲೇಜಲ್ಲಿ ಮೆಡಿಕಲ್ ಸ್ಟೋರ್ ಹಾಕೊಂಡಿದ್ದೀನಿ ಅದು ರಾತ್ರಿ ನಾನು ನೈಟ್ ಕ್ಲೋಸ್ ಮಾಡೋದು ಹತ್ತು ಗಂಟೆಗೆ ಹತ್ತು ಗಂಟೆಯಿಂದ ಏನು ಇಲ್ಲಿ ಕ್ಲೋ ಕ್ಲೋಸ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ಬೌನ್ಮರ ಹತ್ರ ನಾನು ಈ ಕಡೆಯಿಂದ ಹೋದೆ ಆ ಕಡೆಯಿಂದ ಅವನು ಬೇಕ್ರಿ ಹೊಸ ಬೇಕ್ರಿ ಕಡೆಯಿಂದ ಅವನು ಗಾಡಿ ಇಲ್ಲಿ ಬಂದ ಸ್ಪ್ಲೆಂಡರ್ ಗಾಡಿ ಹಿಂದೆ ಮುಂದೆ ಎರಡು ಎರಡು ಕಡೆಯೂ ಇದು ನಂಬರ್ ಪ್ಲೇಟ್ ಎರಡೂ ಇರಲಿಲ್ಲ ಹೊಸ ಗಾಡಿ ಬಟ್ ಪ್ಲೇಟ್ ಇರಲಿ ಇದಿರಲಿಲ್ಲ ಅಲ್ಲಿ ನನ್ನ ಫಾಲೋ ಮಾಡ್ಕೊಂಡು ನಾನು ಹಿಂದೆ ಕಡೆ ಫಾಲೋ ಮಾಡ್ಕೊಬಂದ ಸ್ವಲ್ಪ ದೂರ ಹೋದ ತಕ್ಷಣ ಹೊಸ ಮನೆ ಎರಡು ಕನ್ಸ್ಟ್ರಕ್ಷನ್ ಆಗ್ತೈತೆ ಅಲ್ಲಿ ಅದು ಮುಂದೆಗಡೆ ಬಂದು ನಾನು ಓವರ್ಟೇಕ್ ಮಾಡಿಕೊಂಡು ನನ್ನ ಮುಂದೆಗಡೆ ಇದನ್ನು ಗಾಡಿ ಹಾಕಿದೆ ಹಾಕ್ಬಿಟ್ಟು ನನ್ನ ಕತ್ತಿಗೆ ನಾನು ನಿಲ್ಲಿಸ್ತೆ ಯಾರೋ ಇಲ್ಲಿಯವರು ಅಂದ್ಬಿಟ್ಟು ಗಾಡಿ ಸ್ಟಾಪ್ ಮಾಡಿದೆ ಬಂದು ಸ್ಟ್ಯಾಂಡ್ ಹಾಕ್ಬಿಟ್ಟು ಬಂದುಬಿಟ್ಟು ನನ್ನ ಕತ್ತಿಗೆ ಚಾಕು ಹಿಡ್ಕೊಂಡು ನನ್ನ ಚೈನು ಒಂದು ಸಿಕ್ಸ್ಟೀನ್ ಗ್ರಾಮ್ ಚೈನ್ ಇತ್ತು ಮತ್ತು ಮೂರು ಸಾವಿರ ರೂಪಾಯಿ ಕ್ಯಾಶು ಕಿತ್ಕೊಂಡು ಪೊಲೀಸ್ಗೆ ಏನಾರು ಹೇಳಿದ್ರೆ ಚುಚ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಎದುರಿಸ್ಬಿಟ್ಟು ಒಟ್ಟು ಹದ ಸೇಮ್ ನಾನು ಫಾಲೋ ಮಾಡಿದೆ ಬಟ್ ರೈಟ್ ಸೈಡ್ ಆ ಕಡೆಗೆ ಹಾಂ ಆ ಕಡೆ ಹೋದೆ ಸರ್ ಹೌದು ರೈಟ್ ಸೈಡ್ ಒಂದು ರೈಟ್ ಸೈಡ್ ಸೈಡ್ ಇದು ಹೊಸ ಬೇಕ್ರಿ ಇದೆಯಲ್ಲ ಸರ್ ಮಟಿಕಾತ್ ಮಟಿಕೇತ್ನಳ್ಳಿ ಆ ಕಡೆ ರೋಡಿಗೆ ಹೊಟ್ಟೆ ಸರ್ ಅಲ್ಲಿ ಆಕ್ಚುಲಿ ಎರಡು ಮೂರು ಕಡೆ ಇದಿದೆ ಸಿ ಸಿ ಕ್ಯಾಮ್ರಾಗಳಿದೆ ಅಲ್ಲಿ ಓಪನ್ ಮಾಡಿ ನೋಡಿದ್ರೆ ಸರ್ ಸ್ಟೇಷನ್ ಕಂಪ್ಲೇಂಟ್ ಏನಾದ್ರು ಕೊಟ್ಟಿಲ್ಲ ಸರ್ ರಾತ್ರಿ ಆಕ್ಚುಲಿ ಫೋನ್ ಮಾಡಿದ್ದೀವಿ ಇವರು ನಮ್ಮ ಇವರು ಸರ್ಕಲ್ ಇನ್ಸ್ಪೆಕ್ಟರ್ ಸರ್ ಮತ್ತೆ ಒನ್ ಮೆನ್ ಟ್ವೆಲ್ವು ಐನ್ಸ್ಪೆಕ್ಟ್ರೆಲ್ಲ ಬಂದಿದ್ದರು ರಾತ್ರಿ ಮೂರು ಗಂಟೆವರೆಗೂ ಬಂದು ಎಲ್ಲ ಫೋಟೋ ತಗೊಂಡೆಲ್ಲ ಹೋಗಿದ್ದಾರೆ ಆಮೇಲೆ ಬೆಳಿಗ್ಗೆ ಒಂದು ಹತ್ತು ಗಂಟೆಗೆ ಬಂದು ಕಂಪ್ಲೇಂಟ್ ಮಾಡಿ ಫರ್ದರ್ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತೀವಿ ಅಂತಂದ್ಬಿಟ್ಟು ಹೋಗಿದ್ದಾರೆ ಸರ್ ನಿಮಗೆ ಆತನ ಬಗ್ಗೆ ಏನಾದ್ರು ಅವರ ದೈಹಿಕ ಚಾರಗಳ ಬಗ್ಗೆ ಇಲ್ಲ ಸರ್ ಆಕ್ಚುಲಿ ಅದು ಅದು ವಾಯ್ಸ್ ವಾಯ್ಸು ಇದೇ ಫಸ್ಟ್ ಇದೇ ಫಸ್ಟ್ ನಾನು ನೋಡ್ತಾ ಇರೋದು ಅನಿಸ್ತದೆ ಅಂತ ಅನಿಸ್ತದೆ ಅದು ಏನಂತಂದ್ರೆ ಅವನು ಇದಕ್ಕೆ ಒಟ್ಟು ಮೂಗುವವರೆಗೆ ಮತ್ತು ಇಲ್ಲಿವರೆಗೆ ಮಂಕಿ ಕರ್ತಾರೆ ಹಾಕೊಂಡಿದ್ದ ಅದು ನನಗೆ ಸರಿಯಾಗಿ ಇದಾಗ್ಲಿಲ್ಲ ಸೊ ಇತ್ರ ಇದು ಐಟ ಇದೆ ಸಣ್ಣ ಆಗಿದ್ದ ಇದೆ ಸರ್ ಸಣ್ಣ ಇದೆ ಐಟ ಹಾ ಸರ್ ಚಾಕು ಇತ್ತು ಇಷ್ಟು ಒಂಥರ ಇಷ್ಟು ಮಾಮೂಲಿ ಇಷ್ಟು ಅಗಲ ಅಗಲ ಇತ್ತು ಮುಂದೆ ಇದು ಇಷ್ಟು ಒಂದು ಹತ್ತರಿಂದ ಹನ್ನೆರಡು 12 ಇತ್ತು ಸರ್ ಆ ಅಗಲ ಇತ್ತು ಓಕೆ ಸರ್ ಓಕೆ ಎಕ್ಸಾಕ್ಟ್ ಲೊಕೇಶನ್ ಇನ್ನೊಮ್ಮೆ ಸರ್ ಹೇಳಿ ಸರ್ ಎಕ್ಸಾಕ್ಟ್ ಲೊಕೇಶನ್ ವಸನ್ ಗುಡಿ ವಸನ್ ಬರುತ್ತೆ ಇದು ವಸನ್ಪುರ ಬರುತ್ತಲ್ಲ ಸರ್ ಇಲ್ಲಿ ಅಂದ್ರೆ ಗವರ್ಮೆಂಟ್ ಸ್ಕೂಲ್ ಬರುತ್ತಲ್ಲ ಸ್ವಲ್ಪ ಮುಂದೆ ಅವರು ರೈಟ್ ಸೈಡ್ ಅಲ್ಲೇ ನಮ್ದು ಮುಂದೆ ಮನೆ ಇರೋದು ಆ ಕಡೆ ಅಲ್ಲಿ ನಾನು ನೈಟ್ ಮುಗಿಸ್ಕೊಂಡು ಮೆಡಿಕಲ್ ಸ್ಟೋರ್ ಕ್ಲೋಸ್ ಮಾಡ್ಕೊಂಡು ಮನೆಗೆ ಹೋಗ್ಬೇಕಾದ್ರೆ ಅಲ್ಲಿ ಫಾಲೋ ಮಾಡ್ಕೊಂಡು ಬಂದು ಆಗಿದ್ದು ಸರ್ ನೀವು ಗಿರವಿ ಇಟ್ಟು ಬಿಡಿಸ್ಕೊಳ್ಳಕ್ ಆಗದಿರೋ ಆಭರಣನ ಎಸ್ ಟಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ ಅಷ್ಟೇ ಅಲ್ಲ ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದಾರೆ